ಮಧುಗಿರಿ ತಾಲೂಕಿನ ಮದ್ಯ ಮಾರಾಟಗಾರರ ಸಂಘದ ಕಚೇರಿಯಲ್ಲಿ 2024-25ರ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಆಯೋಜಿಸಲಾಗಿತ್ತು. ತಿಮ್ಮರಾಜು, ಪರಿಸರ ಪ್ರೇಮಿ ವೆಂಕಟರಾಮು, ಉಚಿತ ಯೋಗ ಶಿಕ್ಷಕರಾದ ಎಂಎನ್ ನರಸಿಂಹಮೂರ್ತಿ, ಶ್ರೀಮತಿ ಲತಾ ನಾರಾಯಣ್, ನಿವೃತ್ತ ಯೋಧ ಎಂಜಿ ರವಿ, ಕರೋನಾ ವಾರಿಯರ್ ಸೈಯದ್ ಸಿಕಂದರ್, ತಿಮ್ಮರಾಜು, ಪೌರ ಕಾರ್ಮಿಕರಾದ ಸುಜಾತಮ್ಮ ಅವರನ್ನು ಸನ್ಮಾನಿಸಲಾಯಿತು.
ತೊಂದರೆ ತಾಪತ್ರಯ ಇದ್ದಲ್ಲೇ ಅಂದರೆ ಅದು ಮುಖ್ಯ ಕಾರಣ ನಮ್ಮ ಹಿರಿಯರಾದಂತಹ ಸಂಘದ ಸಂಸ್ಥಾಪಕ ಗೌರವಾಧ್ಯಕ್ಷರಾದಂತಹ ನಾಗಸಾಬರ್ ಅವರು, ಅವರಿಗೆ ನಮ್ಮ ಸಂಘದ ಪರವಾಗಿ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಿ ಅವರಿಗೆ ಒಂದು ಗೌರವವನ್ನು ಅರ್ಪಿಸ್ತಾ ಇದ್ದೀನಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ, ಇಲ್ಲಿ ನೋಡಿ ಸರ್.
ಸಹಕಾರಿಯಾದಂತಹ ನಮ್ಮ ಸಂಘದ ಮುಖ್ಯ ಸಲಹೆಗಾರರಾದಂತಹ ಸನ್ಮಾನ್ಯ ಶ್ರೀ ಶ್ರೀನಿವಾಸ ಮೂರ್ತಿ ಅವರಿಗೆ ನಾವು ಗೌರವವನ್ನು ಅರ್ಪಿಸ್ತಾ ಇದ್ದೀವಿ. ಪರವಾಗಿಲ್ವಲ್ಲ?
ಒಂದು ನಿಮಿಷ, ಒಂದು ನಿಮಿಷ, ಹಾಗೆ ಇರಿ, ಹಾಗೆ ಇರಿ.
ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷರಾದ ಎಚ್ ಮಹದೇವ್, ಅಧ್ಯಕ್ಷರಾದ ಜೆಪಿ ಶಿವಣ್ಣ, ಸಂಘದ ಗೌರವ ಸಲಹೆಗಾರರಾದ ಎಂಜಿ ಶ್ರೀನಿವಾಸಮೂರ್ತಿ, ಕಾರ್ಯದರ್ಶಿ ಗೋವಿಂದರಾಜು, ಖಜಾಂಚಿ ರಾಘವೇಂದ್ರ, ಉಪಾಧ್ಯಕ್ಷರಾದ ಚಿಕ್ಕಣ್ಣ, ಬಿಎ ರಮೇಶ್ ಸೇರಿದಂತೆ ಸಂಘದ ನಿರ್ದೇಶಕರು, ಸದಸ್ಯರು ಪಾಲ್ಗೊಂಡಿದ್ದರು.
KARUNADA NEWS ನಿಮಗಾಗಿ, ನಿಮ್ಮ ಸೇವೆಗಾಗಿ.